ಖ್ಯಾತ ಕನ್ನಡದ ಖಳನಾಯಕ ಅಂತ ಅನಿಸ್ಕೊಂಡಿದ್ದಂಥ ಖ್ಯಾತ ನಟರು ಈಗ ಕೊನೆ ಸೆಳೆದಿದ್ದಾರೆ ಸ್ನೇಹಿತರೆ. ಹೌದು, ಇವರು ಇದ್ರೇ ನಾವು ಚಿತ್ರ ಮಾಡ್ತೀವಿ ಅಂತ ಒಂದು ಕಾಲ ಕೂಡ ಇತ್ತು. ಆದರೆ ಖ್ಯಾತ ಖಳನಟನನ್ನು ಇಂದು ಕನ್ನಡ ಚಿತ್ರರಂಗ ಕಳೆದುಕೊಂಡಿದೆ. ಅದು ಕೂಡ ಹೃದಯಾಘಾತ ಎಂಬ ಮಹಾಮಾರಿಗೆ ಬಲಿಯಾಗಿರೋದು ತುಂಬ ನೋವಿನ ಸಂಗತಿ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಹೌದು, ಇಂದು ಅತಿ ದೊಡ್ಡ ನಟನನ್ನು ಇಂದು ಕನ್ನಡ ಚಿತ್ರರಂಗ ಕಳೆದುಕೊಂಡು ತುಂಬ ನೋವು ಪಡ್ತಿದೆ. ಹಾಗಾದರೆ ಯಾರು ಈ ಖಳನಟ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರೂ ಅಲ್ಲ ಸ್ನೇಹಿತರೆ, ಕಾಜನ್ ಖಾನ್. ಕಾಜನ್ ಖಾನ್ ಅವರು ನೀವು ನೋಡಿರ್ಬೋದು, ಯಜಮಾನ ಮತ್ತು ನಾಗದೇವತೆ, ಗ್ರಾಮದೇವತೆ, ಅಮರ್ನಾಗಮ್ಮ ಸಿನಿಮಾಗಳಲ್ಲೆಲ್ಲ ಖ್ಯಾತ ವಿಲನ್ ಆಗಿ ಗುರುಸ್ಕೊಂಡಿದ್ದಂಥವ್ರು. ಹಾಗೆ ಮಹಾರಾಷ್ಟ್ರವರ ಸಾಕಷ್ಟು ಸಿನಿಮಾಗಳಿಗೆ ಇವರೇ ವಿಲನ್ ಆಗಿ ಕೂಡ ಕಾಜನ್ ಖಾನ್ ಅವರೇ ಗುರುಸ್ಕೊಂಡಿದ್ದಾರೆ ಅಂತ ಸಹ ಹೇಳ್ಬೋದು. ಆ್ಯಕ್ಷನ್ ಸಿನಿಮಾಗಳಲ್ಲಿ ಪೊಲೀಸ್ ವಿಲನ್ ಆಗಿ ಕಾಣಿಸ್ಕೊಳ್ಳೋದಕ್ಕೆ ಕಾಜನ್ ಖಾನ್ ಅವರೇ ಬೇಕು ಅಂತ ಹೇಳ್ತಾ ಇದ್ದ ಕಾಲ ಕೂಡ ಇತ್ತು. ಸದ್ಯ ಈಗ ಐವತ್ತೈದನೇ ವಯಸ್ಸಿನಲ್ಲಿ ತೀವ್ರವಾದ ಹೃದಯಾಘಾತವಾಗಿ ಸದ್ಯ ಈ ನಟರು ಈಗ ಕೊನೆಯುಸಿರೆಳೆದಿದ್ದಾರೆ. ಇದರಿಂದ ಇಡೀ ಕನ್ನಡ ಚಿತ್ರರಂಗನೇ ಕೂಡ ಬೆಚ್ಚಿ ಬಿದ್ದಿದೆ ಅಂತ ಸಹ ಹೇಳ್ಬೋದು. ಅದು ಇಂಥ ನಟನನ್ನು ಕಳೆದುಕೊಂಡು ತುಂಬಾ ನೋವು ಪಡ್ತಾ ಇದೆ. ಯಾಕೆಂದರೆ ಸಾಕಷ್ಟು ಜನ ಕನ್ನಡ ಕಲಾವಿದರು ಈಗ ಕೊನೆ ಸೆಳೆಯುತ್ತಿದ್ದಾರೆ. ಇದರಲ್ಲಿ ಕಾಜನ್ ಖಾನ್ ಅವರು ಕೊನೆ ಸೆಳೆದು ನೋಡೋಕ್ಕೆ ಕೂಡ ಸ್ಫುರದ್ರೂಪಿಯಾಗಿದ್ದಂಥ ಕಾಜನ್ ಖಾನ್ ತುಂಬಾ ಫಿಟ್ಟಾಗಿ ಇದ್ದರು. ಆದರೂ ಕೂಡ ಹೃದಯಾಘಾತದಿಂದ.